ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಕಸ್ಬಾಪೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಇಸ್ಲಾಂಪುರ್ ಓಣಿಯಲ್ಲಿ ಇಸ್ಲಾಂಪುರ್ ಓಣಿಯ ಗುರು ಹಿರಿಯರು ಕೂಡಿಕೊಂಡು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದಂತಹ ಎನ್ ಶಶಿಕುಮಾರ್ ಅವರು ಹಾಗೂ ಅವರ ಸಿಬ್ಬಂದಿಯವರಿಗೆ ಶಾಲು ಹೂ ಹೊದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಜೀವನದಲ್ಲಿ ಶಾಂತಿಯನ್ನು ಹೇಗೆ ಅಳವಡಿಸಿಕೊಳ್ಳುವ ಬಗ್ಗೆ ಅರಿವನ್ನು ನೀಡಿದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದಂಥ ಎನ್ ಶಶಿಕುಮಾರ್, ಉಪ ಪೊಲೀಸ್ ಆಯುಕ್ತರಾದಂಥ ಎನ್ ನಂದಗಾವಿ ಸರ್ ಹಾಗೂ ಕಸ್ಬಾಪೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ರಾಘವೇಂದ್ರ ಹಳ್ಳೂರು ಸಾಹೇಬರು ಮತ್ತು ಈ ಓಣಿಯ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
मोहल्ले वाले भी चाहते हैं कि यहाँ से क्राइम दूर हो, तो आप लोग जो भी एक्शन लेंगे, जो भी आप हिदायत देंगे, हम उस पर अमल करने की तो कोशिश करेंगे। मैं तमाम लोगों की जानिब से, इस्लामपुर मोहल्ले की जानिब से हमारे कमिश्नर साहब का गुलपोशी के लिए मैं हमारे मुतल्ली साहब से गुजारिश करता हूँ कि उनकी गुलपोशी करें। मैं हमारे नायब मुतल्ली साहब से गुजारिश करता हूं कि वो डीसीपी साहब की शालपोशी करें और जॉइंट सेक्रेटरी साहब गुलपोशी करें। इसी तरह एसीपी साहब की भी गुलपोशी के लिए मैं हमारे खाजिन बशीर धारवाड़ साहब शालपोशी करें और अजीज़ुल्लाह उनकी गुलपोशी करें। इसी तरह मैं हमारे रहीम बीजापुरी साहब से गुजारिश करता हूँ कि हमारे इंस्पेक्टर साहब सलीम से गुजारिश करता हूँ कि हमारे इंस्पेक्टर साहब की गुलपोशी करें। क्योंकि हमें स्पीच करना अभी नहीं है, हम लोग जो है कमिश्नर साहब की स्पीच सुनने के लिए यहाँ पर आए हुए हैं।
ಎಲ್ರಿಗೂ ಶುಭ ಸಂಜೆ.
ನಾಳೆ ನಿಮ್ಮ ಒಂದು ಧಾರ್ಮಿಕ ಕಾರ್ಯಕ್ರಮ ಬಹಳ ದೊಡ್ಡ ಮಟ್ಟದಲ್ಲಿ ಆಚರಣೆಯಲ್ಲಿದೆ. ನನಗೆ ಕೆಲವು ಮುತುವಲ್ಲಿಗಳು ಹೇಳಿದರು, ಇದು ನಮ್ಮ ಪೂರ್ವಿಕರೇನಿರ್ತಾರೆ, ಹಿರಿಯರೇನಿರ್ತಾರೆ, ಅವರ ಒಂದು ಶಾಂತಿಗಾಗಿ ಮಾಡುವಂಥದ್ದು ಅಂತ. ಅವ್ರಿಗೆ ಒಳ್ಳೇದಾಗಲಿ ಅಂತಂದು ಮನೆಯಲ್ಲಿ ಮತ್ತು ಮಸೀದಿಗಳಲ್ಲಿ ಪೂಜೆ ಮಾಡುವಂಥದ್ದು, ಅಂದರೆ ಪ್ರಾರ್ಥನೆ ಮಾಡುವಂಥದ್ದು. ನಂತರ ಸ್ಮಶಾನಕ್ಕೆ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಹಾರ ಹೂವು ಅರ್ಪಣೆ ಮಾಡುವಂಥದ್ದು ಅಂತ. ಈ ನಮ್ಮಲ್ಲಿ ಹಿರಿಯರ ಪೂಜೆ ಅಂತ ಮಾಡ್ತಾರೆ, ಪಿತೃಪಕ್ಷ ಅಂತ. ಸೊ ನನಗನ್ಸಿದ್ದು ಆ ಥರದ್ದು ಒಂದು ಆಚರಣೆ ಅಂತಂದು. ಸೊ ಇದು ಅತ್ಯಂತ ಧಾರ್ಮಿಕ ಆಚರಣೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ಗಳಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಜನ ಕುತ್ಕೊಳ್ಳುವಂಥದ್ದು, ಡ್ರ್ಯಾಗ್ ರೇಸ್ ಮಾಡ್ಕೊಂಡು ಹೋಗುವಂಥದ್ದು, ಸರ್ಕಲ್ಗಳಲ್ಲಿ ಜಂಕ್ಷನ್ಗಳಲ್ಲಿ ರಾತ್ರಿ 2 ಗಂಟೆ 3 ಗಂಟೆ ಆದ್ರೂ ಧಾರ್ಮಿಕ ಆಚರಣೆಯ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ನಿಂತ್ಕೊಳ್ಳುವಂಥದ್ದು, ಅಥವಾ ಬೇರೆ ಕುಡಿಯುವಂಥದ್ದು, ಅಥವಾ ಗಾಂಜಾ ಸಿಗರೇಟ್ ಸೇದುವಂಥದ್ದು, ಈ ಥರದ್ದು ಯಾವುದು ಮಾಡಲಿಕ್ಕಲ್ಲ. ಭಾಳ ಶ್ರದ್ಧೆಯಿಂದ ಮಾಡಬೇಕಾಗಿರುವಂಥದ್ದು. ಹಂಗಾಗಿ ಎಲ್ಲ ಏನು ಹಿರಿಯರಿದ್ದೀರಿ, ನಿಮ್ಮ ಮನೆ ಮಕ್ಕಳಿಗೆ ಈ ಆಚರಣೆಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀರಿ ಅಂತ ನಾನಾದರೂ ಭಾವಿಸ್ತೇನೆ. ये जो कल आप लोग सेलिब्रेट कर रहे हो, ये बहुत शांति से होना और कोई भी ट्रिपल राइडिंग करना या ड्रंक एंड ड्राइविंग करना, 10-15 लोग मिलके एक चौरासे में खड़ा होना, ये सब नहीं करना. जो भी आपका शब बारात है, उसका जो भी सेलिब्रेशन होना है, वो सेलिब्रेशन की तरह, एक धार्मिक सेलिब्रेशन की तरह होना. और ये जो कस्बा पेट पुलिस स्टेशन है, ये बहुत ही शांति से है. पिछले 6-7 महीने से मैं देख रहा हूँ, एक भी ऐसा इंसिडेंट नहीं हुआ जहाँ मुझे आके या किसी और को आके आपसे ये कहे कि ये करो या ये मत करो, ऐसा कभी नहीं हुआ है. ಕಳೆದ 7-8 ತಿಂಗಳಲ್ಲಿ ಯಾವೊಂದು ಸಣ್ಣ ಘಟನೆ ಕೂಡ ಇಲ್ಲಿ ನಡೆದಿಲ್ಲ. ನಮ್ಮ ಇನ್ಸ್ಪೆಕ್ಟ್ರು, ನಮ್ಮ ACP, ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳು, ನಮ್ಮೆಲ್ಲ ಸ್ಟಾಫ್ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆಲ್ಲ ಒಂದು ಅಭಿನಂದನಾ ಚಪ್ಪಾಳೆಯನ್ನು ನೀವು ಹೊಡಿಬೇಕಾಗುತ್ತೆ. ಮೂರ್ನಾಲ್ಕು ವಿಷಯಗಳನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಹೇಳಿದ್ರು ನಮ್ಮ ಸ್ನೇಹಿತರು, ಈ ಗಾಂಜಾ ಮತ್ತು ಮಾದಕ ವಸ್ತುಗಳಿಂದ ದೂರ ಇಡುವಂಥದ್ದು. ಇದು ಒಂದು ಗೆದ್ದಲಿದ್ದಂಗೆ, ಮರದಲ್ಲಿ ಯಾವ ರೀತಿ ಗೆದ್ದಲಿಡಿದ್ಬಿಟ್ರೆ, ಟರ್ಮೈಟ್ ಅಟ್ಯಾಕ್ ಆಗಿಬಿಟ್ರೆ ಅದೆಲ್ಲ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಅದ್ರ ಬಗ್ಗೆ ಆ ಥರ ಇದು. ಹಂಗಾಗಿ ಏಯ್ ಶ್ಶ್.
ಇವತ್ತು ಪಕ್ಕದ ಏರಿಯಾದಲ್ಲಿರ್ಬೋದು, ನಾಳೆ ಪಕ್ಕದ ಮನೆಗೆ ಬರುತ್ತೆ, ನಾಡಿದ್ದು ನಮ್ಮ ಮನೆಗೆ ಬರುತ್ತೆ. ಹಂಗಾಗಿ ಇದ್ರ ಬಗ್ಗೆ ಎಲ್ಲೆಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಕುತ್ಕೊಂಡು ನ್ಯೂಸೆನ್ಸ್ ಮಾಡ್ತಿರ್ತಾರೆ, ನಮ್ಮ ಪೊಲೀಸರಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡ್ಬೇಕು. ಮಾಡ್ತೀರಲ್ಲ? ಒಂದು. ಎರಡನೇದು, ಕಷ್ಟಪಟ್ಟು ದುಡಿಯೋರೆಲ್ಲೋ ಇರ್ತಾರೆ. ಈ ಆಲ್ತು ಪಾಲ್ತು ಗಾಡಿ, ಬಾಡಿಗೆ ಗಾಡಿಗಳು ಅಥವಾ ಕದ್ದಿರೋ ಗಾಡಿಗಳು ಇಟ್ಕೊಂಡು ಹುಡುಗರನ್ನ ಹತ್ತಿಸ್ಕೊಂಡು ಜೋಬಲ್ಲಿ ಒಂದು ಚಾಕು ಚೂರಿ ಇಟ್ಕೊಂಡು ಓಡಾಡೋಂಥವ್ರು ಒಂದು ದಿವಸ ಎರಡು ದಿವಸ ಓಡಾಡ್ಬೋದು. ಮೂರನೇ ದಿವಸ ಪೊಲೀಸರ ಕೈಗೆ ಸಿಕ್ಕರೆ ಸ್ಟೇಷನ್ನು, ಜೈಲು, ಕೋರ್ಟು ಇದೇ ಆಗುತ್ತೆ. ಅದಾಗಬಾರ್ದಲ್ಲ. ಸೊ ನಿಮ್ಮ ಮನೆ ಮಕ್ಳಿಗೆ ಏನಿದೆ, ನಿಮ್ಮ ಅಕ್ಕಪಕ್ಕದ ಮನೆ ಮಕ್ಳೇನಿದ್ದಾರೆ ಅವ್ರಿಗೆಲ್ಲ ಒಂದು ತಿಳುವಳಿಕೆ ನೀಡುವಂಥದ್ದು ಮಾಡ್ಬೇಕು. ಮಾಡ್ತೀರಾ? ಎಲ್ಲ ಮಾಡ್ತೀರಲ್ಲ? हाँ, सब हाथ उठा के बोलो, हम सब करेंगे. हाँ, बहुत सही है. देखो, ठीक से उठाओ, ठीक से उठाओ, देखो कितना अच्छा लगता है यहाँ से. ಮೂರನೇದು, ಈಗ ಮೈಕ್ರೋ ಫೈನಾನ್ಸ್ ಸಂಘದ್ದೆಲ್ಲ ನೀವು ನೋಡ್ತಾ ಇದ್ದೀರಿ. ಸರ್ಕಾರ ಕೂಡ ಬಹಳ ಸ್ಪಷ್ಟವಾಗಿ, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಹಿರಿಯ ಅಧಿಕಾರಿಗಳು ಎಲ್ಲ ಬಹಳಷ್ಟು ಜನ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದು ಬಲವಂತದ ವಸೂಲಾತಿ ಮಾಡಂಗಿಲ್ಲ. रास्ते में रोकना, गालियां देना, थ्रेटन करना, धमकी देना, ये सब नहीं करने का है. इसीलिए जो भी आपको प्रेशराइज करेगा, ಸಾಲ ಇಸ್ಕೊಂಡ್ಮೇಲೆ ವಾಪಸ್ ಕೊಡ್ಬೇಕಲ್ಲ, ಸಾಲ ಇಸ್ಕೊಂಡಿದ್ದು ಕೊಡಬಾರ್ದು, ಎತ್ತಾಕ್ಬೇಕು ಅನ್ನೋಂಥವ್ರು ಯಾರಾದ್ರೂ ಇದ್ದೀರಾ? ಯಾರು ಇಲ್ಲ. ಸಾಲ ತಗೊಂಡಿದ್ದು ಕೊಡಬೇಕು. ವಸೂಲಿ ಮಾಡುವಂಥವ್ರು ಒಂದು ರೀತಿ ರಿವಾಜ್ ಇಟ್ಕೊಂಡು ಮಾಡಬೇಕು. ಅದನ್ನ ಮೀರಿ ಏನಾದರೂ ನಿಮಗೆ ಬೆದರಿಕೆ ಹಾಕುವಂಥದ್ದು ಅದೆಲ್ಲ ಮಾಡಿದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿ ಕೊಡಬೇಕು. ಕೊಡ್ತೀರಾ? ಹಾಂ, ಭಾಳಷ್ಟು ಜನ, ಎಷ್ಟು ಜನ ಸಾಲ ತಗೊಂಡಿದ್ದೀರಿ? ಎಷ್ಟು ಜನ ಸಾಲ ಇದೆ ಸಂಘಗಳಲ್ಲಿ? ಇದೆ, ಇದೆ, ಇದೆ. ಹೇಳ್ಬೇಕು, ನಂದು ಬ್ಯಾಂಕಲ್ಲಿ ಸಾಲ ಇದೆ. ಬ್ಯಾಂಕಲ್ಲಿ ಸಾಲ ಇದೆಯಾ? ಯಾರ್ಯಾರಿದೆ ಕೈ ಎತ್ತಿ ಧೈರ್ಯವಾಗಿ ಹೇಳ್ಬೇಕು. ಅದೇನು ಕಳ್ತನ ಮಾಡಿಲ್ವಲ್ಲ? ಆ ಮುಖ್ಯವಾಗಿ ಹೆಣ್ಮಕ್ಳು ಸ್ವಲ್ಪ ಕಮ್ಮಿ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಅಲ್ಲೊಂದಷ್ಟು ಜನ ಕೂತಿದ್ದಾರೆ ಅಷ್ಟೇ. ನಿಮ್ಮ ಮನೆ ಹೆಣ್ಮಕ್ಳಿಗೆ ಹೇಳಿ, ಅಲ್ಲಿ ಸಂಘದಲ್ಲಿ ಏನಾದ್ರು ದುಡ್ಡು ಗಿಡ್ಡು ಇಸ್ಕೊಂಡು ಯಾರಾದ್ರೂ ಒತ್ತಡ ಹಾಕಿದ್ರು ಅಂತಂದ್ರೆ ಟೆನ್ಷನ್ ತಗೊಂಡು ಏನು ಹೆದರ್ಕೊಳ್ಳೋದು ಬೇಡ, ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಡ್ಲಿ. ಮಾಡ್ತೀರಲ್ಲ? ಅದಕ್ಕೆ ಮುಂದುವರೆದು ಮುಖ್ಯವಾಗಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು 7 ವರ್ಷದ ಮಗು ಮೇಲೆ ಒಬ್ಬ 54 ವರ್ಷದ ವ್ಯಕ್ತಿ ಅತ್ಯಾಚಾರ ಮಾಡ್ತಾನೆ. ಎಷ್ಟು? 7 ವರ್ಷದ ಮಗು, 54 ವರ್ಷದ ವ್ಯಕ್ತಿ. ಮನೆ ಮನೆಗೆ CCTV ಹಾಕ್ಲಿಕ್ಕಾಗತ್ತಾ? ಆಗುತ್ತಾ? ಆಗಲ್ಲ. ಮನೆ ಮನೆಗೆ ಪೊಲೀಸರು ಬಂದಿರ್ಲಿಕ್ಕಾಗತ್ತಾ? घर घर में तो पुलिस आके नहीं बैठ सकते ना, घर घर में CCTV नहीं लगा सकते. तो आप सब जितने भी लोग हैं हमारे गली में, हमारे घर के आसपास जो भी बच्चे हैं, थोड़ा देखते रहना. अगर कोई बार बार आके चॉकलेट दे रहा है या कहीं साइड पे ले जा रहे हैं, रूम को ले जा रहे हैं, घर को ले जा रहे हैं, कोई नहीं है घर में, किसी को ले जा रहे हैं, थोड़ा होशियार रहना चाहिए ना. बाद में अगर कुछ गड़बड़ हुआ तो बाद में कुछ नहीं कर सकते, क्या कुछ कर सकते हैं? इसीलिए जो भी है थोड़ा संभाल के रहना. और आपका प्रेयर्स जो रेगुलरली होता है, वो प्रेयर्स में भी बता देना कि ऐसा हो रहा है. लड़कियां, बच्चियां नहीं, बच्चे को भी. उधर एक गब्बर में एक इंसिडेंट हुआ था, 13-14 ಇಯರ್ಸ್ लड़के को एक 40 साल का, हाँ, ಒಬ್ಬ ವ್ಯಕ್ತಿ ತೊಂದರೆ ಕೊಟ್ಟಿದ್ದ. ಸೊ ಹಂಗಾಗಿ इसीलिए सब जो भी बच्चे हैं उन सबको थोड़ा सेंसिटाइज करना चाहिए. मदरसा में तो बच्चे जाते हैं, वहाँ भी टीचर्स रहेंगे, थोड़ा बताना कहाँ टच किया तो गुड टच होता है, कहाँ टच किया तो बैड टच होता है. हाँ, तो ये सब थोड़ा बच्चों को थोड़ा सेंसिटाइजेशन हुआ तो घर में अगर कुछ गलत चीज़ हो रहा है उनके साथ तो माँ बाप को या भाई बहन को बोल सकते हैं. उन सब जो भी जितने भी छोटे छोटे बच्चे हैं उन सबको थोड़ा आपके जो भी है स्कूल में तो सिखाते हैं, स्कूल में तो पढ़ाते हैं, साथ में जहाँ कहीं भी पे भी हो घर में भी बताना आपके खुद के बच्चों को. मैं बताता हूँ, मेरे घर में जो बच्चे हैं उनको दिखा के बताता हूँ, इधर टच किया तो गुड टच है, इधर टच किया तो बैड टच है, हाँ, इधर टच किया तो बैड टच है, ऐसे ही थोड़ा ऐसा दिया तो गुड टच है, ये सब बताना चाहिए. तब क्या गुड टच है क्या बैड टच है ये पता चला तो बाद में अगर कुछ कोई अगर बदतमीजी कर रहा है या कुछ भी गलत काम कर रहा है तो बता सकते हैं. बताएंगे ना सब घर में? हाँ, सबको आपके जो भी छोटे बच्चे हैं उन सबको आप बताएंगे खुद, जो भी भाई है, बड़े भाई है, मामा है, अंकल है, सब बताना पड़ेगा. हाँ, लड़कियां हैं तो आपके घर में जो औरतें हैं उनसे बताओ. ಇದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳು ಬರ್ತವೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ಒಂದು ಹುಚ್ಚುಚ್ಚು ಹಾಕ್ಬಿಡ್ತಾರೆ, ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋ ರೀತಿ ಆಗ್ತಾರೆ. ಮೈಸೂರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಈ ಹಿಂದೆ ಓಲ್ಡ್ ಹುಬ್ಳಿಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಸೊ ಯಾವುದೇ ಕಾರಣಕ್ಕೂ ಕಿಡಿಗೇಡಿಗಳ ಮಾತಿಗೆ ಬೆಲೆ ಕೊಡಬಾರ್ದು. ಯಾವನೋ ಹುಚ್ಚ ಎಲ್ಲೋ ಕುತ್ಕೊಂಡು ಪೋಸ್ಟ್ ಹಾಕಿದ್ರೆ ಅದಕ್ಕೆ ನಾವು ಅಫೆಂಡ್ ಆದ್ರೆ ನಾವು ಅವನ ಕೈಯಲ್ಲಿರೋ ಗೊಂಬೆಗಳ ತರ ಆಗ್ತೀವಿ, ಹೌದಲ್ಲ? हम किसी और के दिमाग के हिसाब से चलना चाहिए क्या? अगर कोई लगाएगा कुछ ऑफेंसिव लगेगा या कुछ गलत लगेगा, पुलिस स्टेशन में आके इंफॉर्मेशन दे दो, हम पता करेंगे. विश्वास तो है ना पुलिस पे? हाँ, पुलिस पे विश्वास है? हाथ उठाओ जिसको विश्वास है. देखो, सबको विश्वास है. तो कहीं पे भी अगर कुछ भी गलत काम हो रहा है, हमारा इंस्पेक्टर है राघवेंद्र, हाँ, ठीक से रिस्पॉन्ड करता है ना? कभी भी गए तो रिस्पॉन्ड करता है? ನೀನು ಸಿಂಹ ಇದ್ದಂಗಿದೆಯಲ್ಲ.
ಇಲ್ಲ, ರಾಘವೇಂದ್ರ ಬಹಳ ಒಳ್ಳೆ ಆಫೀಸರು. ಮತ್ತೆ ವಿಶ್ವನಾಥ್ ಅಂತಿದ್ದ ಹಿಂದೆ, ಇವಾಗ ಬೇರೆ ಇನ್ನೊಬ್ಬ ಓಲ್ಡ್ ಹುಬ್ಳಿ ಇದ್ದಾನೆ. ಈಗ ನೋಡಿ, ಕ್ರಿಮಿನಲ್ಸ್ ಯಾವುದು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ ಇಲ್ಲ, ಇದೆಯಾ? ನಾನು ಓಲ್ಡ್ ಹುಬ್ಳಿಲೇ ಕಳ್ತನ ಮಾಡಬೇಕು, ನಾನು ಕಸಬಾಪೇಟೆಲ್ಲೇ ಹೆಣ್ಮಕ್ಳಿಗೆ ತೊಂದರೆ ಕೊಡ್ಬೇಕು, ಆ ಥರ ಏನಾದ್ರು ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ನಮಗೆ ಯಾಕಿರ್ಬೇಕು, ನಿಮಗೆ ಯಾಕಿರ್ಬೇಕು? ಅಂಥದ್ದೇನಾದ್ರೂ ಗಮನಕ್ಕೆ ಬಂದಾಗ ನೀವೆಲ್ಲ ಗಾಡೀಲಿ ಹೋಗ್ತಾ ಇರ್ತೀರಿ, ಬೆಂಡಿಗೇರಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಹೋಗ್ತಾ ಇರ್ತೀರಿ, ಏನೋ ಗಮನಕ್ಕೆ ಬರುತ್ತೆ, ನಿಮ್ಮ ಇನ್ಸ್ಪೆಕ್ಟರ್ಗೆ ಹೇಳಿ, ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ. ನಾನು ಹೇಳ್ತೀನಿ, ನಿಮ್ಮ ಮನೆ ಮಕ್ಕಳು, ಹೆಂಡತಿ, ವಯಸ್ಸಾದವರು, ಚಿಕ್ಕವರು ಎಲ್ಲರನ್ನೂ ಕರ್ಕೊಂಡು ಸ್ಟೇಷನ್ಗೆ ಹೋಗಿ, ಹೋಗ್ಬಿಟ್ಟು ತೋರಿಸ್ಕೊಂಬನ್ನಿ ಸ್ಟೇಷನ್ ಹೆಂಗಿರುತ್ತೆ ಅಂತ. ಪಾರ್ಕಿಗೆ ಹೋಗ್ತಿರಲ್ಲ, ಆಸ್ಪತ್ರೆಗೆ ಹೋಗ್ತಿರಲ್ಲ, ಸ್ಕೂಲ್ಗೆ ಹೋಗ್ತಿರಲ್ಲ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ತಿರಲ್ಲ, ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ಕರ್ಕೊಂಡೋಗಿ ನಿಮ್ಮ ಫ್ಯಾಮಿಲಿ ಎಲ್ಲ, ಹೆಣ್ಮಕ್ಳೆಲ್ಲ ಕರ್ಕೊಂಡೋಗಿ ಸ್ಟೇಷನಲ್ಲಿ ಹೆಂಗಿರುತ್ತೆ, ಸ್ಟೇಷನಲ್ಲಿ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಸ್ಟೇಷನ್ ಒಳಗಡೆ ಸೆಲ್ ಹೆಂಗಿರುತ್ತೆ, ಮಕ್ಳಿಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಬನ್ನಿ. ಮಾಡ್ತೀರಾ? हाँ, तो जाके दिखा के आओ, सब पता होना चाहिए। पुलिस के बारे में सबसे गंदी गलीज बातें वो करते हैं जो कभी पुलिस स्टेशन ही नहीं गया हो। जो भी गए हैं ना, या पुलिस स्टेशन के पास गए हैं, पुलिस स्टेशन गए हैं, पुलिस से इंटरेक्शन है, वो सब अच्छे ही बोलेंगे पुलिस के बारे में। जो कभी पुलिस के बारे में कुछ पता भी नहीं है, कभी पुलिस स्टेशन नहीं गए, किसी से इंटरेक्शन नहीं किया, किसी ऑफिसर को या स्टाफ को नहीं मिले हैं, वो कहीं पे एसी रूम में बैठ के कुछ भी लिख के डाल देते हैं। सच में हर कोई लोग जो ग्राउंड लेवल पे हैं, उन सबको पुलिस डिपार्टमेंट के बारे में अच्छा ओपिनियन, अच्छा राय है, है ना? ಒಳ್ಳೆ ಅಭಿಪ್ರಾಯ ಇದೆಯಲ್ಲ ಪೊಲೀಸ್ ಇಲಾಖೆ ಬಗ್ಗೆ? ಒಳ್ಳೆ ಕೆಲಸ ಮಾಡ್ತಾ ಇದಾರಲ್ಲ, ನಿಮಗೆಲ್ಲ ರಾತ್ರಿ 10-11 ಗಂಟೆ ಆದ್ರೂ ಸ್ವಲ್ಪ ಓಡಾಡಕ್ ಸೇಫ್ ಅನ್ಸುತ್ತಲ್ಲ? ಅನ್ಸುತ್ತಾ?
ಅಂತ ಸರ್.
ರೌಡಿಸಮ್ ಅದು ಇದು ಇದೆಯಾ?
ಇಲ್ಲ ಸರ್.
ಹಾ?
ಇಲ್ಲ ಸರ್.
ಚಾಕು ಚೂರಿ ಇಟ್ಕೊಂಡು ಯಾವಾಗ ಬೇಕಿದ್ರೆ, ಯಾರು ಬೇಕಿದ್ರೆ, ಎಲ್ಲಿ ಬೇಕಿದ್ರೆ ಮಾಡ್ಬೋದು ಅನ್ನೋಂಥ ವಾತಾವರಣ ಇದೆಯಾ?
ಇಲ್ಲ ಸರ್.
ಸೊ ಇಲ್ಲ ಅಂತಂದ್ರೆ ಪೊಲೀಸರು ಚೆನ್ನಾಗಿ ಕೆಲಸ ಮಾಡ್ತಿದಾರಾ? ಕೆಲಸ ಮಾಡ್ತಿದಾರೆ ಅನ್ನಂಗಿದ್ರೆ ಕಸಬಾಪೇಟೆ ಪೊಲೀಸರಿಗೆ ಎಲ್ಲರಿಗೂ ಒಂದು ಜೋರ ಚಪ್ಪಾಳೆ ಹೊಡಿ.
ವಿಶ್ವನಾಥ್ ಸಾಹೇಬ್ರವ್ರಿಗೆ, ವಿಶ್ವನಾಥ್ ಸಾಹೇಬ್ರವ್ರಿಗೆ, ವಿಶ್ವನಾಥ್ ಸಾಹೇಬ್ರವ್ರಿಗೆ, ಕಸ್ಬಾ ಡಿಪಾರ್ಟ್ಮೆಂಟ್ ಅವ್ರಿಗೆ,
ರಾಘವೇಂದ್ರ
ರಾಘವೇಂದ್ರ ಹಳ್ಳೂರು.
ಮಿನಿಸ್ಟರ್ ಸಾಹೇಬ್ ಅವ್ರಿಗೆ, ಮಿನಿಸ್ಟರ್ ಸಾಹೇಬ್ ಅವ್ರಿಗೆ.
ಕಾನ್ಸ್ಟೇಬಲ್ ಇರ್ತಾರೆ, ASI ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ. ಅವ್ರುಗಳು ಬಂದಾಗ ಕರೆಕ್ಟಾಗಿ ಅವರಿಗೆ ರೆಸ್ಪಾಂಡ್ ಮಾಡಿ. ರಾತ್ರಿ ಹೊತ್ತೆಲ್ಲ ಒಂದು 10 ಜನ ನಿಂತಿರ್ತಾರೆ, ನಮ್ಮ ರೌಂಡ್ಸ್ ಅಲ್ಲಿ ಬರ್ತಾರೆ. ಬಂದಾಗ ಏಯ್ ಒಳಗಡೆ ಹೋಗ್ರೋ ಅಂತಂದ್ರೆ ಹೋಗ್ಬೇಕು. ಮಾಡ್ತೀರಲ್ಲ? ಮಧ್ಯರಾತ್ರಿ 12-1 ಗಂಟೆಗೆ ಎದುರಿಗೆ ಸಿಗ್ತೀರಿ. ಪೊಲೀಸರು ಏನಾದ್ರು ಬಂದ್ರೆ ಸರ್ ನಾವೆಲ್ಲ ನೋಡ್ತೀವಿ, ಹುಡುಗರನ್ನೆಲ್ಲ ಕಳಿಸ್ತೀವಿ ಅಂತ ಹೇಳ್ಬೇಕು. ಬೆಳಗಿನ ಜಾವ 4 ಗಂಟೆ 5 ಗಂಟೆಗೆ ನಮ್ಮವ್ರು ಬರ್ತಾರೆ. ನೀವು ಎದ್ದು ಅಕಸ್ಮಾತ್ ಚಾಗಿ ಕುಡಿತಿದ್ರೆ ಬನ್ನಿ ಸರ್ ಒಂದು ಅರ್ಧ ಕಪ್ ಚಾ ಕುಡೀರಿ ಅಂತ ಹೇಳ್ಬೇಕು. ಹೇಳ್ತೀರಾ? ಮಾಡ್ತೀರಾ? ನಾನು ಇಷ್ಟು ಸರಿ ಬಂದು ನನಗೆ ಒಂದು ಕಪ್ ಚಾ ಕೊಡ್ತೀನಿ. <laughs> बहुत अच्छा, अच्छी बात है। त्योहार है आपका, ईद है, फिर भी 1000 से भी ज़्यादा लोग इधर इकट्ठे हुए हैं, इसलिए मैं तहे दिल से शुक्रिया अदा करना चाहता हूँ। हिंदी ठीक ठाक है ना मेरा? हाँ?
बहुत अच्छा है, बहुत अच्छा।
बहुत अच्छा है।
बहुत अच्छा है।
सिनेमा देख के सीखा हूँ। हाँ, अच्छा। ಹುಬ್ಳಿಲಿ ಕೂಡ ಎಲ್ಲರೂ ಯಾವುದೇ ಮೈಸೂರು ಪ್ರಾಂತ್ಯ, ಬೆಂಗಳೂರು ಪ್ರಾಂತ್ಯ, ಚಿತ್ರದುರ್ಗ, ದಾವಣಗೆರೆ ಎಲ್ಲಕ್ಕಿಂತ ಒಳ್ಳೆ ಕನ್ನಡ ಮಾತಾಡ್ತಾರೆ ಎಲ್ಲರೂ. ಹಿಂದೂ, ಮುಸ್ಲಿಂ, ಜೈನ್, ಕ್ರಿಶ್ಚಿಯನ್ ಎಲ್ಲರೂ ಬಹಳ ಒಳ್ಳೆ ಕನ್ನಡ ಮಾತಾಡ್ತಾರೆ. ಈ ಕನ್ನಡ ಇದೆಯಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿ, ಒಂದು ಕತೆ ಹೇಳ್ತೀನಿ ಕೇಳಿ. ಈ ಕೊಪ್ಪಳ ಗಂಗಾವತಿ ಇದೆಯಲ್ಲ, ಅಲ್ಲಿಂದ ಈ ಕಡೆ, ಈ ಕಡೆ ಕಲಘಟಗಿ, ಆ ಕಡೆ ಮೇಲ್ಗಡೆ ಮುಧೋಳು, ಈ ಕಡೆ ಕಿತ್ತೂರು, ಇದೇನು ಈ ಭಾಗ ಇದೆಯಲ್ಲ, ಇದು ಇಲ್ಲಿ ಮಾತಾಡುವಂಥದ್ದು ಅತ್ಯಂತ ಸ್ಪಷ್ಟವಾದ ಕನ್ನಡ. ಇಲ್ಲಿರುವಷ್ಟು ಪರ್ಫೆಕ್ಟ್ ಪ್ಯೂರ್ ಕನ್ನಡ ಬೇರೆ ಎಲ್ಲೂ ಮಾತಾಡಲ್ಲ. ಯಾಕೆ ಅಂದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ತೆಲುಗು, ಉರ್ದು ಇನ್ಫ್ಲುಯೆನ್ಸ್ ಜಾಸ್ತಿ, ಹೌದಾ? ಸ್ವಲ್ಪ ಈ ಕಡೆ ಓಲ್ಡ್ ಮೈಸೂರು ಏರಿಯಾದಲ್ಲಿ ಸ್ವಲ್ಪ ತಮಿಳು, ಅದೆಲ್ಲ ಬೆಂಗಳೂರೆಲ್ಲ ತಮಿಳ್ ಇನ್ಫ್ಲುಯೆನ್ಸ್ ಜಾಸ್ತಿ. ಈ ಕಡೆ ಸ್ವಲ್ಪ ಬೆಳಗಾಂ, ಬಿಜಾಪುರ ಕಡೆ ಹೋದ್ರೆ ಉರ್ದು ಮತ್ತೆ ಮರಾಠಿ ಇನ್ಫ್ಲುಯೆನ್ಸ್ ಜಾಸ್ತಿ. ಪಕ್ಕ ಅಸ್ಲಿ ಕನ್ನಡ ಏನಿದೆ ಅದಕ್ಕೆ ತಿರುಳು ಕನ್ನಡ ಅಂತಾರೆ. ತಿರುಳು ಅಂದ್ರೆ ಈ ಆರೆಂಜ್ ಇರುತ್ತಲ್ಲ, ಆರೆಂಜಲ್ಲಿ ಸಿಪ್ಪೆ ಸುಲಿದ್ರೆ ಒಳಗಡೆ ಏನು ಸಿಗುತ್ತೆ? ಅದನ್ನ ತಿರುಳು ಅಂತಾರೆ. ಅಂದ್ರೆ ಹಾ, ತಿರುಳು मतलब वो खाने के लिए लायक चीज है, ऑरेंज के अंदर जो होता है. ಸೊ ಆ ತಿರುಳು ಅಂತ ಏನ್ ಹೇಳ್ತಾರೆ, ಆ ತಿರುಳು ಕನ್ನಡ ಮಾತಾಡುವಂತ ಪ್ರದೇಶ ಧಾರವಾಡ ಜಿಲ್ಲೆ. ಅಖಂಡ ಧಾರವಾಡ ಜಿಲ್ಲೆ ಇತ್ತಲ್ಲ, ಧಾರವಾಡ, ಹಾವೇರಿ, ಗದಗ, ಹುಬ್ಳಿ ಇದೆಲ್ಲ ಸೇರಿ. ಸೊ ಇತ್ತೀಚೆಗೆಲ್ಲ ಸ್ವಲ್ಪ ಆ ಕಡೆ ಈ ಕಡೆಯಿಂದ ಎಲ್ಲ ಜನ ಬಂದು ಸ್ವಲ್ಪ ಮಿಕ್ಸಪ್ ಆಗಿದೆ. ಹಂಗಾಗಿ ಎಲ್ಲರೂ ಕನ್ನಡ ಮಾತಾಡಬೇಕು ಚೆನ್ನಾಗಿ. हाँ, हिंदी में बात करो जी, हमें कन्नड़ा नहीं आता, ऐसा ना कभी नहीं बोलना। हम सारे कर्नाटक में है ना? हाँ, कन्नड़ा बोलना चाहिए सबको। हाँ, बोलना चाहिए कि नहीं?
Yes sir.
So, Kannada ಮಾತಾಡ್ಬೇಕಲ್ಲ, ಹೇಳಿ ಎಲ್ಲ, ಜೈ ಕರ್ನಾಟಕ. ಹಾ, ಜೈ ಕನ್ನಡ.
ಜೈ ಕರ್ನಾಟಕ.
ಮಾತಾಡಬೇಕು, ಯಾಕಂದ್ರೆ ನಮಗೆ ಐಡೆಂಟಿಟಿ ಇರೋದೇ ಕನ್ನಡಿಗರು ಅಂತ ಅಲ್ವಾ? ಹುಬ್ಳಿ ಧಾರವಾಡಿಗೆ ಫೇಮಸ್ ಮಾಡಿದ್ದು ಯಾರು? ಮೊದಲೆಲ್ಲ ಬಹಳ ಜನ ಫೇಮಸ್ ಮಾಡಿದ್ರು. ಇತ್ತೀಚೆಗೆ ಹುಬ್ಳಿಗೆ ಫೇಮಸ್ ಮಾಡಿದ್ದು ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಅವ್ರು ಬೆಂಗಳೂರಲ್ಲೇ ಆಡ್ಬೋದಿತ್ತಲ್ಲ, ರಾಜ್ಕುಮಾರ್ ಬೆಂಗಳೂರಲ್ಲೂ ಅದನ್ನ ಚಿತ್ರೀಕರಣ ಮಾಡ್ಬೋದಿತ್ತಲ್ಲ. ಇದು ಅಸ್ಲಿ ಕನ್ನಡ ಹುಟ್ಟಿ ಬೆಳೆದಿರುವಂತ ಭೂಮಿ ಇದು ಅಂತಂದು ಹೇಳ್ಬಿಟ್ಟು ಇಲ್ಲಿ ಹುಬ್ಳಿಲಿ ಮಾಡಿದ್ದಾರೆ. ಸೊ ನಾವೆಲ್ಲ ಬಹಳ ಪ್ರೌಡ್ ಆಗಿರ್ಬೇಕು.
ಈ ಹುಬ್ಬಳ್ಳಿ ಧಾರವಾಡದ ಕಿಮ್ಮತ್ತೇನಂತ ನಿಮಗೆ ಆಕ್ಚುಲಿ ಇಲ್ಲಿ ಇರೋರಿಗೆ ಗೊತ್ತಿಲ್ಲ. ಈ ನಾನು ಹುಬ್ಳಿಗೆ ಪೋಸ್ಟಿಂಗ್ ಆಗಿ ಬಂದ್ನಲ್ಲ, ಹುಬ್ಳಿಲಿ ಕಮಿಷನರ್ ಅಂತ ನಂದೇನು ಕಿಮ್ಮತ್ತಿತ್ತಲ್ಲ, ಡಬಲ್ ಆಗಿದೆ ಈಗ. ಅಲ್ಲಿ ಭಾರಿ ಚಾಲೆಂಜಿಂಗ್ ಜಾಗ, ಅಂತ ಜಾಗದಾಗ ಕೆಲಸ ಮಾಡ್ತಿದ್ದಾನೆ ಅಂತ. ನೀವು ಹೊರಗಡೆ ಹೋಗಿ, ಬೆಂಗಳೂರು, ಪೂನಾ, ಮುಂಬೈ, ಹೊರ ದೇಶಗಳು, ಡೆಲ್ಲಿ ಹೋಗಿ, ನೀವೇನೋ ಹೇಳೋದು ಬೇಡ, ನಮ್ದು ಹುಬ್ಳಿ ಅಂತ ಹೇಳಿದ್ರೆ ಸಾಕು, ನಿಮಗೆ ಸಿಗೋ ಕಿಮ್ಮತ್ತೇ ಬೇರೆ. ಅಷ್ಟು ಪವರ್ಫುಲ್ ಜಾಗ ಇದು. ಸೊ ನಾವೇ ಎಲ್ಲ ಕಿತ್ತಾಡ್ಕೊಂಡು, ಜಗಳ ಮಾಡ್ಕೊಂಡು, ಕಲ್ಲು ಹೊಡ್ಕೊಂಡು, ಗಲಾಟೆ ಮಾಡ್ಕೊಂಡು ಇಲ್ಲಿ ಹೆಸರು ಬದನಾಮ್ ಮಾಡಿದ್ದೀವಿ ಅಷ್ಟೇ. ಸೊ ಎಲ್ಲ ಉಳಿಸೋ ಕೆಲಸ ಮಾಡೋಣಲ್ಲ, ಶಾಂತಿಯಿಂದ ಇರ್ತೀರಾ? ಇಲ್ಲಿ ಹಿಂದೂಗಳಿದ್ದೀರಾ ಯಾರಾದರೂ? ಹಿಂದೂಗಳು ಕೈ ಎತ್ತಿ ನೋಡಿ. ಹಿಂದೂಗಳಿದ್ದೀರಿ, ಮುಸಲ್ಮಾನರಿದ್ದೀರಿ, ಜೈನ್ ಕಮ್ಯುನಿಟಿ ಇದ್ದೀರಿ, ಬುದ್ಧಿಸಮ್ ಇರೋರು ಇದ್ದೀರಿ, ಕ್ರಿಶ್ಚಿಯನ್ಸ್ ಇದ್ದೀರಿ, ಎಲ್ಲ ಇದ್ದೀರಲ್ಲ, ಎಲ್ಲ ಚೆನ್ನಾಗಿ ಅಣ್ಣ ತಮ್ಮಗಳ ರೀತಿಯಲ್ಲಿ ಇದ್ದೀರಲ್ಲ, ಇದ್ದೀರಾ ಇಲ್ಲ? ಹಂಗಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡು ದುಡ್ಕೊಂಡು ತಿನ್ನೋಂಥವ್ರಿಗೆ ಗೌರವ ಕೊಡಬೇಕು. ಪೋಲಿ ಪುಂಡ್ರು, ಪೋಲಿ ಪುಂಡ್ರು ಅಂಥವ್ರಿಗೆಲ್ಲ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಕಳಿಸ್ಬೇಕು. ಮಾಡ್ತೀರಾ? ಕಸಬಾಪೇಟೆಗೆ ಯಾವಾಗಲೂ ಬಹಳ ಒಳ್ಳೆ ಕಾರ್ಯಕ್ರಮಗಳಾಗುತ್ತೆ, ತುಂಬಾ ಖುಷಿ ಆಗುತ್ತೆ.
ಇಷ್ಟು ದಿವಸ ಆತ ನಾವು ಇಸ್ಲಾಂಪುರ ಜಮಾತ್ ವತಿಯಿಂದ ಅವ್ರ ಕಡೆ ಎರಡೇ ಸಲ ಬಂದೀವಿ. ಇಷ್ಟು 4 ವರ್ಷ ಒಳಗೆ ಎರಡೇ ಸಲ ಬಂದೀವಿ. ಒಂದು ಫಂಕ್ಷನ್ ಅದು ಮಾಡಬಾರ್ದು ಅಂತ ಒಂದ್ಸಲ ಬಂದೀವಿ, ಒಂದೊಂದು ಸಣ್ಣ ಪುಟ್ಟ ಘಟನೆ ಸಲುವಾಗಿ ಒಂದು ಬಂದೀವಿ. ಇಲ್ಲಿ ಎಲ್ಲರೂ ಶಾಂತಿ ಎಲ್ಲರೂ ಫರ್ನಿಚರ್ ವರ್ಕ್ ಇದ್ದಾರೆ, ಫರ್ನಿಚರ್ ಕೆಲಸ ಮಾಡ್ತಾರೆ. ಎಲ್ಲಾರ್ದು ಅಲ್ಮಾರಿ, ಇದು ಪಾಟ್ ಎಲ್ಲ ಫರ್ನಿಚರ್ ಎಲ್ಲ ಆಲ್ಮೋಸ್ಟ್ ಆಲ್ 90% ಲೇಬರ್ಸ್ ಇದ್ದಾರೆ ಸರ್. ಹಿಂಗಾಗಿ ಅವ್ರದ್ದು ಬೆಳಗ್ಗೆಲಿಂದ ಸಾಯಂಕಾಲ ಮಟ್ಟ ಕೆಲಸ ಮಾಡ್ತಾರೆ. ಸಾಯಂಕಾಲದಿಂದ ಒಂದು ಅರ್ಧ ಒಂದು ತಾಸು ಇಲ್ಲಿ ಇದು ಮಾಡ್ತಾರೆ. ಇಲ್ಲಿ ಯಾರು ಅಂಥವು ಏನು ಇದು ಮಾಡಕ್ಕೆ ಇಲ್ಲ. ಎಲ್ಲರೂ ಅವ್ರವ್ರ ಪಾರ್ಟಿಗೆ ಪ್ರೈಸ್ ಇದೆ, ಅವ್ರವ್ರು ಕೆಲಸ ಮಾಡ್ಕೊಂತ ಹೋಗ್ತಾರೆ. ಆದರೂ ಒಬ್ಬೊಬ್ಬರು ನೀವು ಹೇಳ್ದಂಗೆ ಬೇರೆ ಓಣಿಲಿಂದ ಇಲ್ಲಿ ಬಂದು ಮಾಡ್ತಾರಲ್ಲ, ಅಂಥವ್ರಿಗೆ ಎಲ್ಲರೂ ಯಾರಿಗೆ ಅವಕಾಶ ಕೊಡಬಾರ್ದು. ಯಾರಿಗೆ ಕೊಡಂಗಿಲ್ಲ ಅಲ್ರಿ? किसी भी यहाँ बाहर वालों को आने का ये नहीं देंगे। हाँ, जो भी कमिश्नर साहब बोले वो पूरा पालन करेंगे। अपने बच्चों को मदरसा ಸರ್, ನಮ್ಮಲ್ಲಿ 400 ಹುಡುಗರು ಮದರ್ಸಾ ಸಾಯಂಕಾಲ ಇದೆ.
ಇಲ್ಲಿ ನೋಡಿ, ನಾನು ಮೊನ್ನೆ ಒಂದು ಮದ್ರಸಾಗೆ ಹೋಗಿದ್ದೆ. ಇಲ್ಲಿ ಕೇಳಿ ಒಂದು ನಿಮಿಷ. ಆನಂದ್ ನಗರಲ್ಲಿ ಒಂದು ಮದ್ರಸಾಗೆ ಹೋಗಿದ್ದೆ. 4 ವರ್ಷದ ಮಗು, ಹೆಣ್ಮಗು, ಎಷ್ಟು ಚೆನ್ನಾಗಿ ಓದ್ತು ಅಂದ್ರೆ ನಿಜವಾಗ್ಲೂ ಖುಷಿ ಆಯ್ತು. ಆಮೇಲೆ ಅಲ್ಲಿ ಯಾವ್ದಾದ್ರು ಒಂದು ಹಾಡು ಹೇಳಿ ಅಂತ ಹೇಳಿದ್ರೆ, ಜೈ ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಪೂರ್ತಿ ಹೇಳಿದ್ರು. ನೋಡಿರ್ಬೇಕಲ್ಲ ಸೋಷಿಯಲ್ ಮೀಡಿಯಾ ಅಲ್ಲಿ. ಆಮೇಲೆ ರಾಷ್ಟ್ರಗೀತೆ ಹಾಡಕ್ ಬರುತ್ತಾ? सबको आता है क्या ನ್ಯಾಷನಲ್ ಅಂತಂದು ಹೇಳಿದ್ದಕ್ಕೆ, नहीं, इधर नहीं, वहाँ मदरसा में तो बच्चे, 4-5 साल के बच्चे सब मिलके एकदम परफेक्ट, इधर एक वर्ड भी इधर उधर नहीं हुआ, इतना अच्छा बोला, बहुत अच्छा बोला। मदरसा में भी हो या स्कूल में, मस्जिद, कहीं पे भी हो, थोड़ा एजुकेट करने का कोशिश करो।
ಇದೆ ಸರ್, ನಮ್ಮಲ್ಲಿ ನಾವು 26 ಜನವರಿ, 15 ಆಗಸ್ಟಿಗೆ ಎಲ್ಲ ಮದರ್ಸ ಮಕ್ಕಳಿಗೆ ಮತ್ತು ದಿವಸ ಅವ್ರಿಗೆ ರಾಷ್ಟ್ರಗೀತೆ ಇದು ಮಾಡ್ಕೊಂಡು ಮಾಡ್ತೀವಿ.